ಎಲ್ಲ ಗೆಳೆಯರಿಗೆ ನಮಸ್ತೆ. ನೀವು ನೋಡ್ತಾ ಇದ್ದೀರಾ Master's Media Kannada YouTube channel. ನಿಮ್ಗೆ ಈಗಾಗಲೇ ಗೊತ್ತಿರ್ಬೋದು ನಾನು ಯಾವ ವಿಷಯದ ಬಗ್ಗೆ ಮಾತನಾಡ್ತಿದ್ದೀನಿ ಅಂತ. ಹೌದು, ಸೈಮನ್ ಆಯೋಗ. 1927ರಲ್ಲಿ ಸೈಮನ್ ಆಯೋಗ ಭಾರತಕ್ಕೆ ಭೇಟಿ ಕೊಟ್ಟಿತು. ಇದು ಬ್ರಿಟಿಷರಿಂದ ಕೂಡಿರ್ತಕ್ಕಂಥ ಒಂದು ಸಮಿತಿ. ಇದನ್ನು ಜಾನ್ ಸೈಮನ್ನ ನೇತೃತ್ವದಲ್ಲಿ ಭಾರತಕ್ಕೆ ಆಗಮಿಸಿರ್ತಕ್ಕಂಥ ಒಂದು ಸಮಿತಿ. ಯಾಕೆ ಭಾರತಕ್ಕೆ ಬಂತು, ಬಂದ ತಕ್ಷಣ ಇದು ಏನು ಕೆಲಸ ಮಾಡಿತು ಮತ್ತು ಇದು ಯಾಕೆ ವಿಫಲ ಆಯಿತು ಅಂತಕ್ಕಂಥ ಮಾಹಿತಿಯನ್ನು ನಾನು ನಿಮ್ಮ ಜೊತೆಗೆ ಹಂಚ್ಕೊಳ್ತೇನೆ. 1927ರಲ್ಲಿ ಜಾನ್ ಸೈಮನ್ ಅಂತಕ್ಕಂಥ ಬ್ರಿಟಿಷ್ ವ್ಯಕ್ತಿಯ ಜೊತೆಗೆ ಬ್ರಿಟಿಷ್ ಅವರೇ ಆಗಿರತಕ್ಕಂಥ ಕೆಲವೊಂದಿಷ್ಟು ಜನ ಏನು ಮಾಡ್ತಾರೆ ಅಂತಂದರೆ ಭಾರತಕ್ಕೆ ಬಂದರು. ಯಾಕೆ ಬಂದರು, ಇದರ ಉದ್ದೇಶ ಏನು ಸೈಮನ್ ಆಯೋಗದಂತು ಅಂತಂದರೆ, 1919ರ ನಂತರ ಭಾರತದಲ್ಲಿ ಆಗಿರ್ತಕ್ಕಂಥ ಬದಲಾವಣೆಗಳನ್ನು ಮತ್ತು ಭಾರತದಲ್ಲಿ ಆಗಿರ್ತಕ್ಕಂಥ ಬೆಳವಣಿಗೆಯನ್ನು ಕೂಲಂಕುಷವಾಗಿ ಅಧ್ಯಯನ ಮಾಡುವ ಸಲುವಾಗಿ ಜಾನ್ ಸೈಮನ್ನ ನೇತೃತ್ವದಲ್ಲಿ ಒಂದು ನಿಯೋಗ ಭಾರತಕ್ಕೆ ಭೇಟಿ ಕೊಟ್ಟಿತು. ಈ ಒಂದು ಸಮಿತಿಯಲ್ಲಿ 7 ಜನ ಸದಸ್ಯರಿದ್ದರು. ಆದರೆ ಒಬ್ಬೇ ಒಬ್ಬ ಭಾರತದ ವ್ಯಕ್ತಿ ಈ ಒಂದು ಸಮಿತಿಯಲ್ಲಿ ಇರಲಿಲ್ಲ. ನೀವು ಇಷ್ಟರ ಮೇಲೇ ತಿಳ್ಕೊಳ್ಬಹುದು. ಹಾಗಾದರೆ ಅವರದೇ ಆಗಿರ್ತಕ್ಕಂಥ ಒಂದು ಸಮಿತಿ ಬಂತು ಅಂತಂದರೆ ಅವರು ಏನು ಬರ್ಕೊಳ್ಬಹುದು ಅಂಥೇಳಿ. ಹಾಗೆ 1919ರ ನಂತರದಲ್ಲಿ ಆದಂತಹ ಭಾರತದಲ್ಲಿ ಆದಂತಹ ಬದಲಾವಣೆಗಳ ಬಗ್ಗೆ ಅವರು ಬರೆಯಲು ಬಂದರು ಅಂತಂದರೆ ಅವರು ಖಂಡಿತವಾಗಿಯೂ ಅವರು ಒಳ್ಳೆಯ ಕಾರ್ಯವನ್ನೇ ಬರೆದಿರ್ತಾರೆ ವಿನಃ ಭಾರತದಲ್ಲಿ ಹೀಗೆಲ್ಲ ಕೆಟ್ಟ ಕಾರ್ಯಗಳು ಬ್ರಿಟಿಷರಿಂದ ಆಯಿತು ಅಂತಕ್ಕಂಥ ಮಾಹಿತಿಯನ್ನು ಅವರು ಬರೆದಿರೋದಿಲ್ಲ. ಈ ಕಾರಣಕ್ಕಾಗಿಯೇ ಜಾನ್ ಸೈಮನ್ನ ನೇತೃತ್ವದಲ್ಲಿ ಭಾರತಕ್ಕೆ ಬಂದಿರತಕ್ಕಂಥ ಆ ನಿಯೋಗದ ವಿರುದ್ಧ ಧ್ವನಿ ಎತ್ತಿದವರು ಯಾರು ಅಂತಂದರೆ ಲಾಲಾ ಲಜಪತ್ ರಾಯ್ ಅವರು. ಲಾಹೋರಿನಲ್ಲಿ ಜಾನ್ ಸೈಮನ್ನ ನಿಯೋಗ ಬಂದು ಇಳಿತು. ಅವಾಗ ಕಪ್ಪು ಬಾವುಟವನ್ನು ಪ್ರದರ್ಶಿಸತಕ್ಕಂಥ ಭಾರತೀಯರು ಅಂದರೆ ನಾವುಗಳು ಲಾಲಾ ಲಜಪತ್ ರಾಯ್ ಅವರ ನೇತೃತ್ವದಲ್ಲಿ ನಾವು ಹೋರಾಟವನ್ನು ಪ್ರಾರಂಭ ಮಾಡಿದ್ವಿ. ಏನು ಗೋ ಬ್ಯಾಕ್ ಸೈಮನ್, ಇದು ಘೋಷಣೆ ಎಲ್ಲರೂ ಕೂಗ್ತಾ ಇದ್ರು. ಏನು ಸೈಮನ್ ಬರ್ತಾ ಇದ್ದ, ಸೈಮನ್ ನೀನು ಬಂದಿದೀಯಾ ಪಾಪ, ಇಲ್ಲಿಂದ ನೀನು ಹೊರಟು ಹೋಗಿಬಿಡು ಅಂತಕ್ಕಂಥ ಮಾಹಿತಿಯನ್ನು go back Simon, go back Simon ಅಂತಕ್ಕಂಥ ಕೂಗು ಎಲ್ಲೆಡೆ ಕೂಗಿ ಬರ್ತಾ ಇತ್ತು. ಯಾಕಂತಂದರೆ ಆ ಒಂದು ಸಮಿತಿಯಲ್ಲಿ ಯಾವುದೇ ಒಬ್ಬ ಭಾರತೀಯ ಪ್ರಜೆ ಇರಲಿಲ್ಲ. ಈ ಕಾರಣಕ್ಕಾಗಿ ಅವರು ಬರೆದದ್ದೆಲ್ಲವೂ ಏನಾಗ್ತಿತ್ತು ಅಂತಂದ್ರೆ ಸತ್ಯಾನೇ ಅಂತ ಹೇಳಿ ಪರಿಗಣಿಸ್ಕೊಳ್ತಾ ಇದ್ರು. ಭಾರತದಲ್ಲಿ ಆದಂಥ ಬದಲಾವಣೆಗಳನ್ನ ಬರೀತಾ ಇರಲಿಲ್ಲ, ಅವ್ರ ಬಗ್ಗೆ ಅವರೇ ಏನು ಮಾಡ್ತಿದ್ರು ಅಂತಂದ್ರೆ ಬರ್ಕೊಂಡು ಹೋಗ್ತಾ ಇದ್ರು. ಈ ಕಾರಣಕ್ಕಾಗಿ ಜಾನ್ ಸೈಮನ್ನ ನೇತೃತ್ವದಲ್ಲಿ ಭಾರತಕ್ಕೆ ಆ ನಿಯೋಗ ಬಂತು. 1927ರಲ್ಲಿ ಲಾಹೋರ್ನಲ್ಲಿ ಬಂದಿಳಿತು. ಜಾನ್ ಸೈಮನ್ನ ವಿರುದ್ಧವಾಗಿ ಘೋಷಣೆ ಕೂಗಿದಂತಹ ವ್ಯಕ್ತಿ ಯಾರು ಅಂತಂದ್ರೆ ಲಾಲಾ ಲಜಪತ್ ರಾಯ್ ಅವರು.
1928 ಲಾಹೋರ್ನಲ್ಲಿ ಬಂತು. ಅವರು ಅಲ್ಲಿಂದ 1927 ಅಂತ ಕರಿತೀವಿ. ಆದರೆ 1928ರಲ್ಲಿ ಏನಾಯಿತು ಅಂತಂದರೆ ಆ ನಿಯೋಗ ಏನು ಮಾಡಿತು ಅಂದರೆ ಭಾರತಕ್ಕೆ ಬಂದಿಳಿತು. ಲಾಲಾ ಲಜಪತ್ ರಾಯ್ ಅವರು ಘೋಷಣೆಯನ್ನು ಕೂಗ್ತಾ ಇದ್ರು. ಎಷ್ಟೇ ಹೇಳಿದರೂ ಸಹಿತ ಹಿಂದೆ ಹೋಗಿ ಅಂತಕ್ಕಂಥ ಮಾಹಿತಿಯನ್ನು ನಾವು ನೀಡ್ತಾ ಇದ್ದರೂ ಸಹಿತ ಅವ್ರು ಹಿಂದೆ ಹೋಗ್ತಿರ್ಲಿಲ್ಲ, ಬರ್ತಾ ಇದ್ರು. ಅಲ್ಲಿ ಸ್ಯಾಂಡರ್ಸ್ ಅಂತಕ್ಕಂಥ ಒಬ್ಬ ಅಧಿಕಾರಿ ಬಂದ. ಆ ಸ್ಯಾಂಡರ್ಸ್ ಅಂತಕ್ಕಂಥ ಅಧಿಕಾರಿ ಸ್ಕಾಟ್ ಅಂತಕ್ಕಂಥ ಒಬ್ಬ ಕಾನ್ಸ್ಟೇಬಲ್ನಿಗೆ ಒಂದು ಆದೇಶವನ್ನು ಕೊಟ್ಟ, ಸೈನಿಕನಿಗೆ. ಏನು ಅಂತಂದರೆ, ಅಲ್ಲಿ ಮುಂದೆ ಇರತಕ್ಕಂಥ ಲಾಲಾ ಲಜಪತ್ ರಾಯನಿಗೆ ಹೊಡೆದು ಹಾಕಿಬಿಡ್ರಿ ಅವನನ್ನು ಲಾಠಿಯಿಂದ ಅಂತ ಅಂದ ತಕ್ಷಣವೇ ಆ ಸ್ಕಾಟ್ ಅಂತಕ್ಕಂಥ ಒಬ್ಬ ಸೈನಿಕ ಏನು ಮಾಡ್ತಾನೆ ಅಂತಂದ್ರೆ ಲಾಲಾ ಲಜಪತ್ ರಾಯ್ ಅವರ ತಲೆಯ ಮೇಲೆ ಹಲವಾರು ಬಾರಿ ಲಾಠಿಯ ಪ್ರಯೋಗವನ್ನು ಮಾಡಿದ. ಲಾಠಿಯ ಪ್ರಯೋಗವನ್ನು ಮಾಡಿರ್ತಕ್ಕಂಥ ಸ್ಕಾಟ್, ಆದರೆ ಲಾಠಿ ಏಟನ್ನು ತೆಗೆದುಕೊಂಡಿರ್ತಕ್ಕಂಥ ಲಾಲಾ ಲಜಪತ್ ರಾಯ್ ಅವರು ಅಲ್ಲಿ ಏನು ಮಾಡ್ತಾರೋ ಅಂತಂದರೆ ಅಸುನೂಗ್ಬಿಟ್ರು. ರಕ್ತಸ್ರಾವ ಉಂಟಾಯಿತು. ಆ ರಕ್ತಸ್ರಾವದಿಂದ ಏನಾಯಿತು ಅಂತ ಲಾಲಾ ಲಜಪತ್ ರಾಯ್ ಅವರು ಜೀವವನ್ನು ಬಿಡಬೇಕಾಯಿತು. ನೋಡ್ರಿ, ಭಾರತದ ಸ್ವತಂತ್ರಕ್ಕಾಗಿ ಪರಕೀಯರನ್ನು ಇಲ್ಲಿಂದ ಹೊಡೆದು ಹಾಕಬೇಕು ಅಂತಕ್ಕಂಥ ಉದ್ದೇಶವನ್ನು ಇಟ್ಕೊಂಡಿರ್ತಕ್ಕಂಥ ಅನೇಕ ಜನ ಭಾರತಾಂಬೆಗೆ ಅನೇಕ ರೀತಿಯಲ್ಲಿ ಸೇವೆಯನ್ನು ಸಲ್ಲಿಸಿ ಹುತಾತ್ಮರಾದಂಥವರು. ಆದರೆ ಲಾಲಾ ಲಜಪತ್ ರಾಯ್ ಪಾಪ ಲಾಠಿ ಏಟನ್ನು ತೆಗೆದುಕೊಂಡು ತೆಗೆದುಕೊಂಡು ಜೀವವನ್ನು ಬಿಟ್ರಲ್ಲ. ನಾವು ಇಂದು ಏನು ಮಾಡ್ತೀವಿ ಅಂತಂದರೆ ಸ್ವತಂತ್ರರಾಗಿ ಸ್ವತಂತ್ರವನ್ನು ಅನುಭವಿಸ್ತಾ ಇದ್ದೀವಿ. ಆದರೆ ಹಿಂದೆ ಈ ಥರ ಆಗಿ ಹೋಗಿರ್ತಕ್ಕಂಥ ಜನರ ಬಗ್ಗೆ ನಮ್ಗೆ ಕಿಂಚಿತ್ತೂ ಒಂದು ಸ್ವಲ್ಪ ಮನೋಭಾವನೆಯೂ ಇಲ್ಲ. ಸ್ವಾತಂತ್ರ್ಯವನ್ನು ಗಳಿಸ್ಕೊಳ್ಬೇಕು ಅಂತಕ್ಕಂಥ ಮಾಹಿತಿ ಬಂದಾಗೆಲ್ಲ ಆಗಸ್ಟ್ 15 ಬಂತಂದರೆ ನಾವು ಸ್ವತಂತ್ರವನ್ನು ಸಡಗರ ಸಂಭ್ರಮದಿಂದ ಆಚರಣೆ ಮಾಡ್ತೀವಿ. ಆದರೆ ಈ ವ್ಯಕ್ತಿಗಳ ಬಗ್ಗೆ ನಮ್ಗೆ ಯಾರಿಗೂ ಮಾಹಿತಿನೇ ಇಲ್ಲ. ಭಾರತೀಯರಾದಂಥ ನಾವು ಈ ಪರಿಸ್ಥಿತಿಯಲ್ಲಿ ನಾವು ಇವತ್ತು ಇದ್ದೀವಿ ಅಂತಕ್ಕಂಥ ಮಾಹಿತಿ. ಸ್ಕಾಟ್ ಏನು ಲಾಠಿ ಏಟನ್ನು ಕೊಟ್ಟ ಅವಾಗ ಒಂದು ಮಾತನ್ನು ಹೇಳ್ತಾರೆ, ಎಷ್ಟು ಅದ್ಭುತವಾಗಿ ಹೇಳ್ತಾರೆ ಅಂತಂದರೆ, ಓ ಬ್ರಿಟಿಷರೇ, ನನಗೆ ಇವತ್ತು ಬೀಳ್ತಕ್ಕಂಥ ಲಾಠಿ ಏಟು ಕೇಳಿಸ್ಕೊಡ್ರಿ, ನನಗೆ ಇವತ್ತು ಬೀಳ್ತಕ್ಕಂಥ ಲಾಠಿ ಏಟು ಮುಂದೆ ನಿಮ್ಮ ಶವದ ಪೆಟ್ಟಿಗೆಯ ಮೇಲೆ ಬೀಳುವಂತಹ ಹೊಡೆಯುವಂತಹ ಮೊಳೆಗಳಾಗುತ್ತವೆ, ಎಚ್ಚರಿಕೆ ಅಂತಕ್ಕಂಥ ಮಾಹಿತಿ. ನೋಡ್ರಿ, ಎಷ್ಟು ಅದ್ಭುತವಾಗಿ ಕೊಟ್ಟರು. ನನಗೆ ಇವತ್ತು ಬೀಳ್ತಕ್ಕಂಥ ಲಾಠಿ ಏಟು ನಾಳೆ ನಿಮ್ಮ ಶವಪೆಟ್ಟಿಗೆಯ ಮೇಲೆ ಬೀಳ್ತಕ್ಕಂಥ ಮೊಳೆಗಳಾಗುತ್ತವೆ ಅಂತಕ್ಕಂಥ ಮಾತನ್ನು ಕೊಡ್ತಾರೆ. ಇಂತಹ ಅದ್ಭುತವಾದಂತಹ ವ್ಯಕ್ತಿತ್ವ ಯಾರ್ದು ಅಂತಂದರೆ ಲಾಲಾ ಲಜಪತ್ ರಾಯ್ ಅವ್ರದ್ದು. ಪಂಜಾಬಿನ ಸಿಂಹ ಅಂತಕ್ಕಂಥ ಹೆಸರಿನಿಂದ ನಾವು ಅವರನ್ನು ಕರಿತೀವಿ. ಹೀಗೆ ಹಲವಾರು ಜನ ವ್ಯಕ್ತಿಗಳು ತಮ್ಮ ಪ್ರಾಣವನ್ನು ಅರ್ಪಿಸಿ ಇವತ್ತು ಭಾರತ ಭವ್ಯವಾಗಿ ಬೆಳೆದಿರ್ತಕ್ಕಂಥ ಸ್ವತಂತ್ರವನ್ನು ನಾವೆಲ್ಲರೂ ಅನುಭವಿಸ್ಕೊಳ್ತೀವಿ. ಇಂತಹ ಮಹನೀಯರನ್ನು ನಾವ್ಯಾರು ಮರಿಬಾರ್ದು ಜನಮಾನಸದಲ್ಲಿ. ಅವರು ಹಾಕಿಕೊಟ್ಟಿರ್ತಕ್ಕಂಥ ಮಾರ್ಗ, ಅವ್ರು ಹೇಳಿರ್ತಕ್ಕಂಥ ನುಡಿಗಳು ಚಾಚು ತಪ್ಪದೆ ನಾವೆಲ್ಲರೂ ಅದೇ ದಾರಿಯಲ್ಲಿ ನಡೆಯೋಣ ಅಂತಕ್ಕಂಥ ಮಾಹಿತಿಯೊಂದಿಗೆ ವಿಡಿಯೋ ಇಷ್ಟ ಆದರೆ ನೀವು ಲೈಕ್ ಮಾಡಿ, ಬೇರೆಯವರಿಗೆ ಹಂಚಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಒಬ್ಬ ಕ್ರಾಂತಿಕಾರಿಯೊಂದಿಗೆ, ಮತ್ತೊಂದು ಹೊಸ ಚಳುವಳಿಯೊಂದಿಗೆ ಇತಿಹಾಸದ ಪ್ರಮುಖ ಘಟನಾವಳಿಗಳನ್ನು ಮತ್ತೊಂದು ಸರಿ ನಾವೆಲ್ಲರೂ ಅವಲೋಕನ ಮಾಡೋಣ ಅಂತಕ್ಕಂಥ ಮಾಹಿತಿಯನ್ನು ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು.